ನಾನು ನಿಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ನಾವು ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಮನೆಯ ಮಕ್ಕಳು ಅಂತಕ್ಕಂಥದ್ದು ನಮ್ಮ ಹೃದಯದಲ್ಲಿ ಇಟ್ಕೊಂಡಿದ್ದೇವೆ. ನಾವು ಇಡೀ ರಾಜ್ಯದಲ್ಲಿ, ಬರೀ ನಾನು ಹಾಸನ ಜಿಲ್ಲೆಯ ಬಗ್ಗೆ ಹೇಳಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಬಡತನ ಅಂತಕ್ಕಂಥದ್ದೇನಿದೆ, ಬಡವರೇನಿದ್ದಾರೆ ಅವರ ಬದುಕನ್ನು ಸರಿಪಡಿಸ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ಚಿಂತನೆ ಏನಿದೆ. ತಾವು ಈಗ ಬರಬೇಕಾದ್ರೆ ಪ್ರತಿ ಹಳ್ಳಿಲಿ ಬರಬೇಕಾದ್ರೆ ಮುಂದಿನ ಮುಖ್ಯಮಂತ್ರಿ ಅಂತ ಕೂಗ್ತೀರಿ. ಅದು ಒಂದು ಸ್ವತಂತ್ರವಾದ ಸರ್ಕಾರ ನನ್ನ ಕೈಗೆ ಐದು ವರ್ಷದ ಸರ್ಕಾರ ಕೊಟ್ಟರೆ ಯಾವ ಮಟ್ಟದಲ್ಲಿ ಇವತ್ತು ನಮ್ಮ ನಮ್ಮ ರಾಜ್ಯದಲ್ಲಿ ದುಡ್ಡಿಗೆ ತೊಂದರೆ ಇಲ್ಲ. ನಮ್ಮ ಖಜಾನೆ ಏನಿದೆ ರಾಜ್ಯ ಸರ್ಕಾರದ್ದು ಸಂಪದ್ಭರಿತವಾಗಿದೆ, ದುಡ್ಡಿಗೆ ಸಮಸ್ಯೆ ಇಲ್ಲ. ಆದರೆ ನೀವು ಕಟ್ಟತಕ್ಕಂಥ ನಿಮ್ಮ ಹಣನ ಲೂಟಿ ಹೊಡ್ಕೊಂಡು ಹೊರಟಿದ್ದಾರೆ ಕೆಲವೇ ಕೆಲವು ಇಡೀ ಮಂದಿಗಳು. ಅವರು ದುಡ್ಡು ಹೊಡೆದು ಇವತ್ತು ನಿಮ್ಮನ್ನು ಇವತ್ತು ಬಡತನದಲ್ಲೇ ಇಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅದರಿಂದ ನೀವು ಏನು ಆಶೀರ್ವಾದ ಕೂಗ್ತೀರಿ, ನೀವು ಮುಂದಿನ ಐದು ವರ್ಷಕ್ಕೆ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ, ಅದು ನಿಮ್ಮ ಕೈನಲ್ಲೇ ಇದೆ. ಅಂಥ ದಿನ ಬಂದಾಗ ಈ ರಾಜ್ಯದಲ್ಲಿ ನಮ್ಮದೇ ಆದಂಥ ಒಂದು ದೊಡ್ಡ ಮಟ್ಟದ ಕಲ್ಪನೆ ಇಟ್ಕೊಂಡಿದ್ದೇವೆ. ನಮಗೇನು ಜ ಒಂದು ಯಾವುದೇ ರೀತಿ ಅಪಮಾರ್ಗದಲ್ಲಿ ಹೋಗಿ ಹಣ ಲೂಟಿ ಮಾಡ್ತಕ್ಕಂಥ ಒಂದು ಜೀವನದಲ್ಲಿ ನಮಗೆ ನಮ್ಮ ತಂದೆ ತಾಯಿ ಕಲಿಸಿಲ್ಲ. ನಮಗೆ ಬಡತನ ಅಂತಕ್ಕಂಥದ್ದು ಬಡವರು ಮನೆಗೆ ಬಂದಾಗ ಅವ್ರಿಗೊಂದು ನೆಮ್ಮದಿಯಲ್ಲಿ ಒಂದು ಸಂತೋಷ ಹೋಗ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋದೇ ನಮಗೆ ಕಲಿಸಿರ್ತಕ್ಕಂಥದ್ದು ನಮ್ಮ ತಂದೆ ತಾಯಿಂದರು. ಅದರಿಂದ ಅಂಥ ದಿನಗಳು ಬರುತ್ತೆ. ಇವತ್ತೇನು ನಿಮ್ಮ ನೀವುಗಳು ನಮ್ಮಗಳನ್ನು ರೇವಣ್ಣನ ಇರ್ಬೋದು, ಇವತ್ತು ನಿಮ್ಮ ಕುಟುಂಬದೊಬ್ಬರ ಒಂದು ಅಣ್ಣನ ತಮ್ಮನೋ ಅಂತಕ್ಕಂಥ ರೀತಿಯಲ್ಲಿ ಪ್ರೀತಿ ಕೊಟ್ಟಿದ್ದೀರಿ. ಆ ಪ್ರೀತಿನೇ ನಮ್ಗೆ ಹೋರಾಟದ ಶಕ್ತಿ. ನಮಗೆ ನಾವೇನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆ ಏನಾದರೂ ಮಾಡಿದರೆ, ನಮ್ಮಿಂದ ಏನಾದ್ರು ತಪ್ಪಾಗಿದ್ದರೆ, ಮನುಷ್ಯ ಅಂದಮೇಲೆ ತಪ್ಪುಗಳಾಗ್ತವೆ, ಆ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳೋದು ನಮ್ಮದು ಕರ್ತವ್ಯ. ಏನಾದರೂ ನಾವೇನಾದರೂ ಒಂದು ತಪ್ಪು ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಕೆಲವು ಅಪ್ರಚಾರ ಮಾಡಿದ್ರೆ ಅದು ತಿದ್ಕೊಳ್ತಕ್ಕಂಥದ್ದಕ್ಕೂ ಒಂದು ಅವಕಾಶ ನಿಮ್ಮಿಂದ ನಾನು ಬಯಸ್ತೀನಿ. ಒಂದು ಅವಕಾಶ ಕೊಡಿ ನಮಗೆ ಅಂತಕ್ಕಂಥದ್ದು ನಾನು ನಿಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು. ಆ ಭಗವಂತ ನಿಮ್ಗೆಲ್ಲರಿಗೂ ಒಳ್ಳೆ.